ಭೂಷಣೈರ್ಭಾಸುರಾಯೇ ಲೋಕಾತೀತಾಸ್ತ್ರಿಲೋಕೀ ಪಿತುರತಿರುಚರಾಶ್ಚಕ್ರಶಂಖಾದಿಸಿಃ ಚಿಹ್ನೈಃ ಆಕ್ರಾಂತಾ ಕಾಂತಿಮಂತಃ ಪ್ರಿಯತಮ ಕಮಲಾ ಭೋಗಭಾಜೋ ಭುಜಾಸ್ತೆ ಭೂಮ್ನೋ ಭಕ್ತಾನ್ ವಿಭೂತಿಂ ಸ್ವಸದೃಶಮಭಯಾ ಭಾಜಯಂತೋ ಜಯಂತಿ. ಪರಮಾತ್ಮನ ಪಾದದಿಂದ ಶಿರಸ್ಸಿನ ತನಕದ ಒಂದೊಂದೇ ಅಂಗಗಳ ವರ್ಣನೆಯ ರೂಪದ ಈ ವಿಷ್ಣು ಸ್ತುತಿಯಲ್ಲಿ ಹಿಂದೆ ಭಗವಂತನ ಅತ್ಯಂತ ಸುಂದರವಾದ ಶರೀರದ ವರ್ಣನೆಯನ್ನು ಮಾಡ್ತಾ ಎದೆಯ ಭಾಗವನ್ನ ಚಿಂತಿಸಿದ್ರು. ಎದೆಯಲ್ಲಿ ಆಭರಣಭೂತಳಾಗಿ ಸ್ವತಃ ಲಕ್ಷ್ಮಿಯೇ ನೆಲೆಸಿದ್ದಾಳೆ. ಇನ್ನುಳಿದಂತೆ ಕಂಠದಲ್ಲಿ ಕಂಠಿಯಾಗಿ ಚತುರ್ಮುಖನೇ ವಾಸವಾಗಿದ್ದ. ಈ ಎಲ್ಲ ಚಿಂತೆಗಳ ನಡುವೆ ಲೋಕದ ದೃಷ್ಟಿ ಅವನಿಗೆ ಬೀಳದೆ ಇರಲಿ ಅನ್ನುವ ಹಾಗೆ ಲಕ್ಷ್ಮಿ ಒಂದು ಚಿಹ್ನೆಯ ಮೂಲಕ ನೆಲೆಸಿ ದೃಷ್ಟಿ ಬೊಟ್ಟಾಗಿ ಭಗವಂತನ ಚೆಲುವಿಗೆ ಮತ್ತಷ್ಟು, ಅಂದ್ರೆ ವಸ್ತುತಃ ಅವಳ ಚೆಲುವಿಗೆ ಅದು ಕಾರಣ, ಆದರೆ ತನ್ನ ಕಾರ್ಯಭಾರದ ಚೆಲುವಿನಲ್ಲಿ ಇದ್ದಾಳೆ ಅನ್ನೋದನ್ನ ಆ ಪದ್ಯದಲ್ಲಿ ಹಿಂದೆ ನಾವು ನೋಡಿದ್ವಿ. ಮುಂದೆ ನೀಳವಾದ ತೋಳಿನ ಬಗ್ಗೆ ಹೇಳ್ತಾ ಇದ್ದಾರೆ. ಪೀನಾಹ ದೀರ್ಘಾಹ ಸುವೃತ್ತಾಹ, ಉರುಟಾದ ತೋಳು, ತುಂಬಿದ ತೋಳು, ಉದ್ದನೆಯ ತೋಳು. ಮಹಿತ ಮಣಿಮಯೈರ್ ಭೂಷಣೈ ಭಾಸುರಾಯೇ. ಆ ತೋಳುಗಳು ಬಹುವಚನ ಹಾಕಿದ್ರಿಂದ ಕನಿಷ್ಠ 4 ತೋಳುಗಳು ಅಂತ ಗೊತ್ತಾಗುತ್ತೆ. ಯಾಕಂದ್ರೆ 3 ತೋಳಂತೂ ಇರಲ್ಲ ನಮ್ಗೆ, ಬಹುವಚನ ಆಗ್ಲಿಕ್ಕೆ 3 ಸಾಕು. ಆದ್ರೆ ಭಗವಂತನಿಗೆ ಮಿನಿಮಮ್ 4 ತೋಳು. ಎಲ್ಲವೂ ಒಂದಕ್ಕಿಂತ ಒಂದು ಚಂದ. ಮಹಿತ ಮಣಿಮಯೈಹಿ ಭೂಷಣೈಹಿ, ಅತ್ಯಂತ ಪೂಜೆಗೆ ಯೋಗ್ಯವಾದ ಮಣಿಗಳಿಂದ ಕೂಡಿದ ಆಭರಣಗಳಿಂದ ಕೂಡಿದ ತೋಳುಗಳು. ಭೂಷಿತಾಹ ಭಾಸುರಾಹ, ಅತ್ಯಂತ ಬೆಳಕನ್ನ ಚೆಲ್ಲುವಂತಹ ಮಣಿಗಳಿಂದ ನಾರಾಯಣನ ತೋಳು ತುಂಬಿಕೊಂಡಿದೆ. ಲೋಕಾತೀತಾಹ, ಲೋಕಾತೀತಾಹ ಅಂದ್ರೆ ಲೋಕದ ಸಾಮಾನ್ಯ ಜನರಿಗೆ ಅರ್ಥವಾಗುವ ತೋಳುಗಳಲ್ಲ ಇವುಗಳು, ಲೋಕ ವಿಲಕ್ಷಣವಾದ ತೋಳುಗಳು.
ಮೂರು ಲೋಕಗಳಲ್ಲೂ ಇಂಥ ವ್ಯಕ್ತಿತ್ವ ಬೇರೆ ಯಾರಲ್ಲೂ ಇಲ್ಲ. ತ್ರಿಲೋಕೀ ಪಿತುಹು, ಮೂರು ಲೋಕಗಳಿಗೆ ಒಡೆಯನಾದ ನಾರಾಯಣನ ಲೋಕಾತೀತವಾದ ಉದ್ದನೆಯ ತುಂಬಿದ ಉರುಟಾದ ಅತ್ಯಂತ ಅಪೂರ್ವವಾದ ಆಭರಣಗಳಿಂದ ಕಂಗೊಳಿಸುವಂತಹ ಬೆಳಕು ಚೆಲ್ಲುವಂತಹ ಆ ತೋಳುಗಳಲ್ಲಿ ಏನಿದೆ? ಅತಿರುಚಿರಾಹ ಚಕ್ರ ಶಂಖಾದಿ ಚಿಹ್ನೈಹಿ ಅತಿರುಚಿರಾಹ, ಶಂಖ ಚಕ್ರಗಳ ಆದಿ ಶಬ್ದದಿಂದ ಗದಾ ಪದ್ಮ ಅಥವಾ ನಂದಕ ಅಥವಾ ಶಾರ್ಂಗ ಧನುಸ್ಸು ಅಥವಾ ಬಾಣ, ಈ ತರದ ಶಂಖಚಕ್ರಾದಿಗಳಿಂದ ಅಂಕಿತವಾದ ಚಿಹ್ನಿತವಾದ ತೋಳುಗಳು ಕೈಯಲ್ಲಿ ಅದನ್ನ ಧರಿಸಿದ್ದಾನೆ. ಅಷ್ಟೇ ಅಲ್ಲ, ಕಾಂತಿಮಂತಹ ಆಕ್ರಾಂತಾಹ, ಅತ್ಯಂತ ಕಾಂತಿ ಸೂಸುವ ತೋಳುಗಳು. ಪ್ರಿಯತಮ ಕಮಲಾ ಭೋಗಭಾಜಃ ಭುಜಾಹ ತೇ ಭುಜಾಹ ಪ್ರಿಯತಮ ಕಮಲಾ ಭೋಗಭಾಜಃ, ಪ್ರಿಯತಮೆಯಾದ ಕಮಲೆಯ ಲಕ್ಷ್ಮಿಯ ಭೋಗಕ್ಕೆ ಅವಳನ್ನು ಭಾಜನನ್ನಾಗಿಸುವ ತೋಳುಗಳು. ಭೋಗಭಾಜೋ ಭುಜಾಸ್ತೆ, ಅದು ಪ್ರಿಯತಮ ಕಮಲಾ ಆದ್ಮೇಲೆ ಗ್ಯಾಪ್ ಬೇಡ, ಅದು ಒಂದೇ ಶಬ್ದ. ಅದು ಪ್ರಿಯತಮ ಕಮಲಾ ಭೋಗಭಾಜಃ ತೇ ಭುಜಾಹ ಭೂಮ್ನೋ ಭಕ್ತಾನ್ ವಿಭೂತಿಂ ಸ್ವಸದೃಶಮಭಯಾ ಭಾಜಯಂತೋ ಜಯಂತಿ. ಅಭಯಾಹ ಭಯವಿಲ್ಲದ ತೋಳುಗಳು. ಅಷ್ಟೇ ಅಲ್ಲ, ವಿಭೂತಿಂ ಭಾಜಯಂತಹ, ಭೂಮ್ನಃ ವಿಭೂತಿಂ ಭಾಜಯಂತಹ, ಸಜ್ಜನರ ಭಕ್ತಿಗೆ ತಕ್ಕಂತೆ ಸಂಪತ್ತನ್ನ ನೀಡಿ, ವಿಭೂತಿ ಅಂದ್ರೆ ಸಂಪತ್ತು, ಸಂಪತ್ತಿಗೆ ಅವರನ್ನ ಗುರಿಯಾಗಿಸಿ ಸಂಪತ್ತನ್ನ ಅವರಿಗೆ ದಯಪಾಲಿಸಿ ಕಾಪಾಡುವಂತಹ ಭಗವಂತನ ಪರಿಪೂರ್ಣವಾದ ತೋಳುಗಳು ಬೇರೆ ಎಲ್ಲರಿಗಿಂತಲೂ ಜಯಂತಿ, ಉತ್ಕೃಷ್ಟವಾಗಿದೆ, ಎತ್ತರಕ್ಕೆ ಬೆಳೆದಿದೆ. ಅದಕ್ಕೆ ಸರಿಸಾಟಿಯಾದ ಮತ್ತೊಂದು ತೋಳನ್ನ ಹೇಳಲಿಕ್ಕೆ ಬರುವುದೇ ಇಲ್ಲ. ಎಂಥ ತೋಳು ಅದು ಅಂದ್ರೆ ಕೊಟ್ಟು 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 ಬೇಸರಿಸದ, ಬತ್ತಿ ಹೋಗದ, ಬೇಜ ಅಥವಾ ಕೈ ಸುಸ್ತಾಗುದು ಅಂತ ಹೇಳ್ತಾರೆ, ಬಚ್ಚುಣ ಅಂತ ಹೇಳ್ತಾರೆ. ಕೈ ಯಾವತ್ತೂ ಕೂಡ ಕೊಟ್ಟು ಅವನಿಗೆ ಬೇಜಾರಾದದ್ದು ಅಂತ ಇಲ್ವೇ ಇಲ್ಲ. ನಿರಂತರ ಕೊಡುವುದರಲ್ಲಿ ಆನಂದ. ಸ್ವಸದೃಶಂ, ತನ್ನ ಸಾದೃಶ್ಯವನ್ನೇ ತನ್ನ ಅತ್ಯಂತ ಪ್ರೀತಿಯ ಲಕ್ಷ್ಮಿಯಿಂದ ಬೇಕಾದ ಎಲ್ಲವನ್ನೂ ಕೊಡಿಸಬಲ್ಲವನಾಗಿದ್ದಾನೆ. ಸ್ವಸದೃಶಂ.
ಯೋಗ್ಯತೆಗೆ ತಕ್ಕಂತೆ ಸ್ವ ಸ್ವ ಸದೃಶಂ ವಿಭೂತಿಂ ಭಾಜಯಂತಹ, ಅವರವರಿಗೆ ಹೊಂದುವ ಯೋಗ್ಯತೆಗೆ ತಕ್ಕ ಅವರ ಸುಖದ ಸ್ವಭಾವಕ್ಕೆ ಅನುಗುಣವಾದ ಸಂಪತ್ತನ್ನು ನೀಡ್ತಾ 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 ಲೋಕದಲ್ಲಿ ಜಯಂತಿ ಬೆಳಗುತ್ತಿದ್ದಾನೆ, ಕರಗುತ್ತಿದ್ದಾನೆ. ಸಜ್ಜನರ ಅರಿಕೆಗೆ ಅವರ ಕಡೆಗೆ ಹರಿದು ಬರ್ತಾ ಇದ್ದಾನೆ. ಇದು ಭಗವಂತನ ಭಕ್ತರ ಜೊತೆಗಿನ ಒಡನಾಟದ ಆತ್ಮೀಯತೆಯನ್ನ ಹೇಳ್ತಾ ಇದೆ. ಈ ತೋಳು ಎಂಥದ್ದು ಅಂತ ಇಷ್ಟು ವಿವರಿಸಿ ಲೋಕಕ್ಕೆ ಎಲ್ಲರಿಗಿಂತಲೂ ವಿಲಕ್ಷಣವೆನಿಸಿದ ಮೂರು ಲೋಕಗಳ ಒಡೆಯನಾದ ಪರಮಾತ್ಮನ ತೋಳುಗಳು ನಮ್ಮನ್ನ ರಕ್ಷಿಸಲಿ. ಒಟ್ಟು ಇಷ್ಟು ಆ ಶ್ಲೋಕದ ಭಾವ. ಅದರದ್ದು ಹೇಗಿದೆ ಅಂದ್ರೆ, ಪ್ರಿಯತಮೆಯನ್ನ ಪಕ್ಕದಲ್ಲಿ ಇರಿಸಿಕೊಂಡಿದೆ, ಶಂಖಚಕ್ರಾದಿ ಮುದ್ರೆಗಳನ್ನು ಹೊತ್ತಿದೆ, ಅನೇಕ ತೋಳ್ಬಂದಿ ಕೊರಳಮಾಲೆ ಇತ್ಯಾದಿ ಆಭರಣಗಳನ್ನ ಹೊತ್ತಿದೆ, ಅತ್ಯಂತ ಕಾಂತಿಯುಕ್ತವಾದ ಹಾರಗಳ ನಡುವೆ, ತೋಳ್ಬಂದಿಗಳ ನಡುವೆ ಭಕ್ತರನ್ನ ರಕ್ಷಿಸುವುದಕ್ಕಾಗಿ ಸದಾ ಸಿದ್ಧವಾಗಿದೆ. ಅವರವರ ಯೋಗ್ಯತೆಗೆ ತಕ್ಕಂತಹ ಸಂಪತ್ತನ್ನ, ಅನುಭವವನ್ನ, ಸಾಮರ್ಥ್ಯವನ್ನ, ಜ್ಞಾನವನ್ನ ನಿರಂತರ ಕೊಡ್ತಾ ಕೊಡ್ತಾ ಎಲ್ಲರಿಗೂ ಭಯವನ್ನ ನಿವಾರಿಸುವ ಶಕ್ತಿಯಾಗಿ ಜಗತ್ತನ್ನ ರಕ್ಷಿಸುವ ಅಭಿವ್ಯಕ್ತಿಯಾಗಿರುವ ತೋಳುಗಳು ಯಾವತ್ತೂ ಕೂಡ ಮೆರೆಯುತ್ತವೆ. ಯಾರು ಭಗವಂತನ ತೋಳುಗಳು ಇಂಥ ಕಾರ್ಯವನ್ನು ಮಾಡುತ್ತವೆ ಅಂತ ನಂಬಿ ಅದನ್ನು ವ್ಯವಸ್ಥೆ ಮಾಡಿಕೊಳ್ತಾನೋ, ಅರ್ಥೈಸಿಕೊಳ್ತಾನೋ ಅವನು ಜಗತ್ತಿನಲ್ಲಿ ಎಲ್ಲರಿಗಿಂತ ಹೆಚ್ಚು ಜಯತಿ, ಬೆಳೆದು ನಿಲ್ತಾನೆ. ಇಲ್ಲಿ ಆಚಾರ್ಯರು ಗೆದ್ದು ನಿಂತಿದ್ದಾರೆ. ಅವರಿಗೆ ಆ ತೋಳುಗಳು ಬೇರೆ ಯಾರಿಗೂ ಕೂಡ ಅದು ಬಾಗುವಂಥದ್ದಲ್ಲ. ಅಂಥದ್ದು ಭಗವಂತನಿಗೆ ಬಾಗಿದೆ ಎಂದಾಗ, ಓಹ್ ಇವರಿಗೂ ಬಾಗ್ಲಿಕ್ಕೆ ಗೊತ್ತಿದೆ ಅಂತ ದೇವತೆಗಳ ಬಗ್ಗೆ ಉಳಿದವರು ಅಂದುಕೊಳ್ಳುವ ಹಾಗೆ ಇಲ್ಲಿ ಭಗವಂತ ತಾನೇ ಅನೇಕ ರೂಪಗಳಿಂದ ಲೋಕಕ್ಕೆ ಶಿಕ್ಷಣಕ್ಕಾಗಿ ತನ್ನ ಸೇವೆಯನ್ನು ಮಾಡುವ ಕ್ರಮವನ್ನು ಹೇಳಿಕೊಡ್ತಾ ಇದ್ದಾನೆ. ಹಾಗೆ ಸ್ವಸದೃಶಂ, ತಮ್ಮ ತಮ್ಮ ಸಾದೃಶ್ಯಕ್ಕೆ ಅನುಗುಣವಾಗಿ ಎಲ್ಲ ದೇವತೆಗಳು ಕೂಡ ಭಗವಂತನನ್ನ ಸ್ತುತಿಸ್ತಾ ಇದ್ದಾರೆ, ಮೆಚ್ಚಿಸ್ತಾ ಇದ್ದಾರೆ. ಅದು ಯಾವುದು ಕೂಡ ಅವನ ಚಿಂತನೆಗೆ ಧಕ್ಕೆಯಾಗುವಂಥದ್ದಲ್ಲ ಅಂತ ಒಟ್ಟು ಇಷ್ಟು ಆ ಶ್ಲೋಕದ ಭಾವ. ಒಂದು ಸರ್ತಿ ಹೇಳಿಬಿಡೋಣ. ಸ್ಮಿತಾ ಅವರು ಹೇಳಿ. ದೀರ್ಘಾಪೀನಾ ಸುವೃತ್ತ.
ತಿರ್ಗಾ ಹೇಳ್ತೀರಾ? ಸಾರಿ.
ದೀರ್ಘಾಃ ಪೀನಾ ಸುವೃತ್ತಾ.
ದೀರ್ಘಾಃ ಪೀನಾಃ ಸುವೃತ್ತಾಃ. ದೀರ್ಘಾಃ ಪೀನಾಃ ಸುವೃತ್ತಾಃ.
ಮಹಿತಮಣಿಮಯೈಃ.
ಮಹಿತಮಣಿಮಯೈಃ. ಮಹಿತಮಣಿಮಯೈಃ.
ಭೂಷಣೈರ್ಭಾಸುರಾಯೇ.
ಭೂಷಣೈರ್ಭಾಸುರಾಯೇ ಭೂಷಣೈರ್ಭಾಸುರಾಯೇ.
ರೂಪ ಅವರು ಹೇಳಿ. ಲೋಕಾತೀತಾಸ್ತ್ರಿಲೋಕೀ
ಲೋಕಾತೀತಾ ತ್ರಿಲೋಕಿ, ಲೋಕಾತೀತಾ ತ್ರಿಲೋಕಿ.
ಪಿತುರತಿ ರುಚಿರಾ
ಪಿತುರತಿ ರುಚಿರಾ, ಪಿತುರತಿ ರುಚಿರಾ.
ಚಕ್ರಶಂಖಾದಿಚಿಹ್ನೈಃ.
ಶಂಖಚಕ್ರ ಶಕ್ರಚಂಕಾದಿಚಿಹ್ನೈ, ಚಕ್ರಶಂಕಾದಿಚಿಹ್ನೈ.
ಲೋಕಾತೀತಾಸ್ತ್ರಿಲೋಕೀ ಪಿತುರತಿ ರುಚಿರಾಶ್ಚಕ್ರಶಂಖಾದಿಚಿಹ್ನೈಃ.
ಲೋಕಾತೀತಾ ಪಿತುರತಿ ರುಚಿರಾ ಚಕ್ರಶಂಕಾ
ಸರಿ.
ಲೋಕಾತೀತಾ
ತ್ರಿಲೋಕೀ.
ತ್ರಿಲೋಕಿ ಪಿತುರತಿ ರುಚಿರಾ ಚಕ್ರಚಂಕಾದಿಚಿಹ್ನೈ.
ಚೈತನ್ಯ ಅವರು ಹೇಳಿ. ಆಕ್ರಾಂತಾಃ ಕಾಂತಿಮಂತಃ
ಆಕ್ರಾಂತ ಕಾಂತಿಮಂತಃ, ಆಕ್ರಾಂತ ಕಾಂತಿಮಂತಃ.
ಪ್ರಿಯತಮ ಕಮಲಾ
ಪ್ರಿಯತಮ ಕಮಲಾ, ಪ್ರಿಯತಮ ಕಮಲಾ.
ಭೋಗಭಾಜೋ ಭುಜಾಸ್ತೆ.
ಭೋಗಭಾಜೋ ಭುಜಾಸ್ತೆ, ಭೋಗಭಾಜೋ ಭುಜಾಸ್ತೆ.
ಆಕ್ರಾಂತ ಕಾಂತಿಮಂತಃ ಪ್ರಿಯತಮ ಕಮಲಾ ಭೋಗಭಾಜೋ ಭುಜಾಸ್ತೆ.
ಆಕ್ರಾಂತ ಕಾಂತಿಮಂತಃ ಪ್ರಿಯತಮ ಕಮಲಾ ಭೋಗಭಾಜೋ ಭುಜಾಸ್ತೆ.
ಶ್ರೀದೇವಿಯವರು ಹೇಳಿ. ಭೂಮ್ನೋ ಭಕ್ತಾನ್ ವಿಭೂತಿಂ. ಸಹನ ಅವರು ಹೇಳಿ. ಯಾರಿದ್ದಾರೆ? ಸುಧಾ ಅವರು ಹೇಳಿ. ಭೂಮ್ನೋ ಭಕ್ತಾನ್ ವಿಭೂತಿಂ
ಭೂಮ್ನೋ ಭಕ್ತಾ ವಿಭೂತಿಂ, ಭೂಮ್ನೋ ಭಕ್ತಾ ವಿಭೂತಿಂ.
ಸ್ವಸದೃಶಮಭಯಾ
ಸ್ವಸದೃಶಮಭಯಾ, ಸ್ವಸದೃಶಮಭಯಾ.
ಭಾಜಯಂತೋ ಜಯಂತಿ.
ಭಾಜಯಂತೋ ಜಯಂತಿ, ಭಾಜಯಂತೋ ಜಯಂತಿ.
ಭೂಮ್ನೋ ಭಕ್ತಾನ್ ವಿಭೂತಿಂ ಸ್ವಸದೃಶಮಭಯಾ ಭಾಜಯಂತೋ ಜಯಂತಿ.
ಭೂಮ್ನೋ ಭಕ್ತಾನ್ ವಿಭೂತಿಂ ಸ್ವಸದೃಶಮಭಯಾ ಭಾಜಯಂತೋ ಜಯಂತಿ. ಭೂಮ್ನೋ
ದೀರ್ಘಾಃ ಪೀನ ಹೇಳಿ.
ಭೂಮ್ನೋ ಭಕ್ತಾನ್ ವಿಭೂತಿಂ ಸ್ವಸದೃಶಮಭಯಾ ಭಾಜಯಂತೋ ಜಯಂತಿ.
ದೀರ್ಘಾಃ ಪೀನಾ ಸುವೃತ್ತ ಮಹಿತಮಣಿಮಯೈರ್ಭೂಷಣೈರ್ಭಾಸುರಾಯೇ ಲೋಕಾತೀತಾಸ್ತ್ರಿಲೋಕೀ ಪಿತುರತಿರುಚಿರಾ ಚಕ್ರಶಂಖಾದಿಚಿಹ್ನೈಃ ಆಕ್ರಾಂತಾ ಕಾಂತಿಮಂತಃ ಪ್ರಿಯತಮ ಕಮಲಾ ಭೋಗಭಾಜೋ ಧ್ವಜಾಸ್ತೆ ಭೂಮ್ನೋ ಭಕ್ತಾನ್ ವಿಭೂತಿಂ ಸ್ವಸದೃಶಮಭಯಾ ಭಾಜಯಂತೋ ಜಯಂತಿ. ಸಾಕು. ಶ್ರೀಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಮಸ್ತು. ನಾಳೆ ಮುಂದಿನ ಶ್ಲೋಕ 23.